ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ S S P post matric scholarship ಹೇಗೆ ಮೊಬೈಲ್ನಲ್ಲಿ ಹಾಕುವುದು ಎಂದು ಆ, ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಇದ್ದೇನೆ. ಎಲ್ಲರೂ ಸಂಪೂರ್ಣವಾಗಿ ವೀಕ್ಷಿಸಿ ಅಂತ ಹೇಳ್ತಾ, ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ. ಯಾಕೆಂದರೆ ಮುಂದೆ ಬರುವಂಥ ಎಲ್ಲ ಅಪ್ಲಿಕೇಶನ್ಸ್ಗಳು ಹೇಗೆ ಹಾಕ್ಬೋದು ಮತ್ತು ಯಾವ ಒಂದು ಹೊಸದಾಗಿ ಬರುವಂಥ ನೋಟಿಫಿಕೇಷನ್ ಜಾಬ್ ಅಪ್ಡೇಟ್ಸ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಫಾಲೋ ಆಗಿರಿ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೇನೆ ನೋಡಿ. S S P scholarship two thousand twenty five twenty six ಅಂತ ಕ್ಲಿಕ್ ಮಾಡಿ ಅಥವಾ ಎಸ್ ಎಸ್ ಪಿ ಅಂತ ಕ್ಲಿಕ್ ಮಾಡಿದ್ರೆ ಸಾಕು. ಫಸ್ಟ್ನಲ್ಲಿ ನಿಮ್ಮ ಕರ್ನಾಟಕ ಪೋಸ್ಟ್ ಮ್ಯಾಟ್ರಿಕ್ ಅಂತ ಅಫಿಷಿಯಲ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಮುಂದೆ ಹೋಗಿ. ಬಂತು ನೋಡಿ ಸ್ನೇಹಿತರೆ, ಇದು ಅಫಿಷಿಯಲ್ ಪೇಜ್ ಆಗಿರುತ್ತೆ. ಬಲಗಡೆ ಕಾಣುವಂತಹ ಮೆನು ಪೇಜ್ನಲ್ಲಿ two thousand twenty five twenty six ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ಪೇಜ್ನಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲೊಂದು ಲಾಗಿನ್ ಕೇಳುತ್ತೆ. ನಿಮಗೆ ಪಾಸ್ವರ್ಡ್ ನೆನಪು ಹಾರಿದರೆ ಇಲ್ಲಿ ಪಾಸ್ವರ್ಡ್ ಮರೆತಿರುವರ ಫಾರ್ಗೆಟ್ ಪಾಸ್ವರ್ಡ್ ಅಂತ ಹೊಡೆದು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸ್ಟೂಡೆಂಟ್ ಲಾಗಿನ್ ಅಂದರೆ ನಿಮ್ಮ S S P I D click ಮಾಡಿ, I D enter ಮಾಡಿ ಮತ್ತು ನಿಮ್ಮ ಯಾವುದು ನಿಮ್ಮ ಪಾಸ್ವರ್ಡ್ ನೆನಪಾರುತ್ತಲ್ಲ ಅದು ಬಿಟ್ಟು ಬೇರೆ ಪಾಸ್ವರ್ಡ್ ನೀವು ನ್ಯೂ ಪಾಸ್ವರ್ಡ್ನಲ್ಲಿ ಸೆಟ್ ಮಾಡಿಕೊಂಡು ಗೆಟ್ ಒ ಟಿ ಪಿ ಹೊಡೆದು ಒ ಟಿ ಪಿ ಎಂಟ್ರ್ ಮಾಡಿ ಸೇವ್ ಮಾಡಿಕೊಂಡು ಇರಿ. ಆ ಸೇವ್ ಮಾಡಿದ ಪಾಸ್ವರ್ಡ್ ಮತ್ತು ಎಸ್ ಎಸ್ ಪಿ I ಡಿಯನ್ನು ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಕ್ಯಾಪ್ಚಾ ಕೋಡನ್ನು ಎಂಟ್ರ್ ಮಾಡಿ. ಇಲ್ಲಿ ಕ್ಯಾಪ್ಚಾ ಕೋಡನ್ನು ನೀವು ಎಂಟ್ರ್ ಮಾಡಲೇಬೇಕಾಗುತ್ತೆ, ಏಕೆಂದರೆ ಕ್ಯಾಪ್ಚಾ ಕೋಡ್ ಮ್ಯಾಂಡೇಟರಿ ಇದೆ. ಕ್ಯಾಪ್ಚಾ ಕೋಡ್ ಎಂಟ್ರ್ ಮಾಡಿ ಸ್ಟೂಡೆಂಟ್ ಲಾಗಿನ್ ಅಂತ ಕೊಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಅಫಿಷಿಯಲ್ ಪೇಜ್ ಓಪನ್ ಆಗುತ್ತೆ. ನೀವು ಅಪ್ಲಿಕೇಶನ್ ಹಾಕುವುದು post matric apply for post matric application ಅಂತ ಕ್ಲಿಕ್ ಮಾಡಿ. ಇಲ್ಲಿ ಒಟ್ಟು ಐದು ಸ್ಟೆಪ್ಗಳು ಬರುತ್ತವೆ ಸ್ನೇಹಿತರೆ. ಪ್ರತಿಯೊಂದು ಸ್ಟೆಪ್ ಕೂಡ ಇಂಪಾರ್ಟೆಂಟ್. ಅದರಲ್ಲೂ ಫಸ್ಟ್ ಮತ್ತು ಸೆಕೆಂಡ್ ಸ್ಟೆಪ್ ಭಾಳಷ್ಟು ಇಂಪಾರ್ಟೆಂಟ್. ಉಳಿದ ಎಲ್ಲ ಮೂರು ಸ್ಟೆಪ್ಗಳು ಕೇವಲ ಬರೀ ಇನ್ಸ್ಟ್ರಕ್ಷನ್ ಫಾಲೋ ಮಾಡಿಕೊಂಡು ಕೇವಲ ಒಂದೊಂದು ಹಂತದಲ್ಲಿ ಮುಗಿದು ಹೋಗುತ್ತೆ. ಆದರೆ ಫಸ್ಟ್ ಫಸ್ಟಿಗೆ ಇರುವಂಥ ಹಂತ ಒಂದು, ಹಂತ ಎರಡು ಭಾಳಷ್ಟು ಟೈಮ್ ತಗೊಳುತ್ತೆ. ಇಲ್ಲೇ ಸರಿಯಾಗಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಮೊದಲನೇದಾಗಿ ಮೊದಲನೇ ಹಂತದಲ್ಲಿ ಏನೇನಿರುತ್ತೆ ನೋಡಿ ಸ್ನೇಹಿತರೆ. ಮೊದಲನೇ ಹಂತದಲ್ಲಿ ವ್ಯಾಸಂಗ. ನೀವು ಫಸ್ಟಿಗೆ ಎಸ್ ಎಸ್ ಎಲ್ ಸಿ ಅಂತ ಬರುತ್ತೆ. ಎಸ್ ಎಸ್ ಎಲ್ ಸಿ, ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತನ್ನು ಎಂಟ್ರ್ ಮಾಡಿಕೊಂಡು.
ಮುಂದೆ ಹೋಗುತ್ತೆ. ಮತ್ತು ಇನ್ಕಮ್ ಕಾಸ್ಟ್, ಜಾತಿ ಬಗ್ಗೆ ಕೇಳುತ್ತೆ. ನಿಮ್ಮ income caste I D number, ಹೆಸರು, ನಿಮ್ಮ ಎಷ್ಟು ಆದಾಯ ಇದೆ, ವಾರ್ಷಿಕ ಆದಾಯ ಮತ್ತು ನಿಮ್ಮ I D ನಂಬರನ್ನು ಕ್ಲಿಯ ಎಂಟ್ರ್ ಮಾಡಿ. ವೈಯಕ್ತಿಕ ವಿವರಗಳನ್ನು ಕೇಳುತ್ತೆ. ನಿಮ್ಮ ಫೋನ್ ಮೊಬೈಲ್ ನಂಬರ್ ಆಗಿರ್ಬೋದು, ನಿಮ್ಮ ಹೆಸರು ಆಗಿರ್ಬೋದು, ನಿಮ್ಮ ಇಮೇಲ್ I D ಆಗಿರ್ಬೋದು, ಇಂಥ ನಿಮ್ಮ ಒಂದು ಪರ್ಸ್ನಲ್ ಇನ್ಫಾರ್ಮೇಷನ್ ಕೇಳುತ್ತೆ. ಅದನ್ನು ಎಂಟ್ರ್ ಮಾಡಿ. ಎಂಟ್ರ್ ಮಾಡಿ ನ್ಯಾ ಮತ್ತೆ ಎರಡನೇ ಹಂತಕ್ಕೆ ಬನ್ನಿ. ಇಲ್ಲಿ ಕೇವಲ ನಿಮ್ಮ ಕಾಲೇಜಿನ ವಿವರಗಳನ್ನು ತ ಕೊಡಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಬಂದುಬಿಡುತ್ತೆ. ಅಲ್ಲೇ ಬಂದ ನಂತರ ಅಲ್ಲಿ ನಿಮ್ಮ ಕಾಲೇಜು ಓಪನ್ ಆಗುತ್ತೆ. ನಿಮ್ಮ ಕಾಲೇಜ್ ಹೆಸರು ಕೂಡ ಬರುತ್ತೆ. ಹೌದು ಅಂತ ಕ್ಲಿಕ್ ಮಾಡಿ. ನಿಮ್ಮ I D number ಆಗಿರ್ಬೋದು, ನಿಮ್ಮ ಯೂನಿವರ್ಸಿಟಿ ನಂಬರ್ ಆಗಿರ್ಬೋದು, ರಿಜಿಸ್ಟ್ರೇಷನ್ ನಂಬರ್ ಆಗಿರ್ಬೋದು, ನಿಮ್ಮ ಹೆಸರು ಆಗಿರ್ಬೋದು, ನಿಮ್ಮ ಯೂನಿವರ್ಸಿಟಿ ಆಗಿರ್ಬೋದು, ಎಲ್ಲ ಬರುತ್ತೆ. ನೀವು ಕ್ಲಿಕ್ ಮಾಡಿದ ನಂತರ ಮೂರನೇ ಹಂತ ಭಾಳಷ್ಟು ಈಸಿ ಇದೆ. ಕೇವಲ ನೀವು ದೃಢೀಕರಣ ಪತ್ರ ವಿವರಗಳನ್ನು ಎಸ್ ಅಂತ ಕ್ಲಿ ಮೆನುವಿನಲ್ಲಿ ಬ್ಲೂ ಬಟನ್ ಬಟನ್ ಇರುತ್ತೆ, ಅದು ಕ್ಲಿಕ್ ಮಾಡಿ ಎಸ್ ಸೇವ್ ಮಾಡಿಕೊಂಡು ಮುಂದೆ ಹೋಗಿ. ಮತ್ತು ಹಾಸ್ಟೆಲ್ ಅವರ ನೀವು ಸ್ಟೆಪ್ ಬೋರ್ನಲ್ಲಿ ಹಾಸ್ಟೆಲ್ ಇದ್ದರೆ ಹಾಸ್ಟೆಲ್ ಎಸ್ ಅಂತ ಹಾಕಿಕೊಂಡು ಹಾಸ್ಟೆಲ್ ವಿವರ ಕೇಳುತ್ತೆ. ಹಾಸ್ಟೆಲ್ ಯಾವ ಒಂದು ತಾಲೂಕು ಅಥವಾ ಜಿಲ್ಲೆಯಲ್ಲಿ ಹಾಸ್ಟೆಲ್ ಇದೆ ಮತ್ತು ಆ ಹಾಸ್ಟೆಲ್ನ ನಂಬರ್ ಇರುತ್ತೆ, ಆ ನಂಬರ್ ಹಾಕಿ ಹಾಕಿದರೆ ನೀವು ಮತ್ತೊಮ್ಮೆ ನೀವು ಯಾವುದೇ ಅಪ್ಲಿಕೇಶನ್ ಹಾಕುವುದು ಸಹ ಆಗೋದಿಲ್ಲ. ಹಾಸ್ಟೆಲರ್ ಅಂತ ಹಾಕಿ ಇಲ್ಲೇ ಅಪ್ಲಿಕೇಶನ್ ಹಾಕಿಬಿಟ್ಟಿದ್ರೆ ನಿಮಗೆ ಇದು ಹಾಸ್ಟೆಲ್ ಮೂಲಕ ನಿಮಗೆ ಸ್ಕಾಲರ್ಶಿಪ್ ಬರುತ್ತೆ. ಮತ್ತು ನೀವು ಹಾಸ್ಟೆಲ್ ವಿದ್ಯಾರ್ಥಿ ಡೇ ಸ್ಕಾಲರ್ ಆಗಿದ್ದರೆ ಡೇ ಸ್ಕಾಲರ್ ಅಂತ ಕ್ಲಿಕ್ ಮಾಡಿಕೊಂಡು ಸೇವ್ ಮಾಡಿಕೊಂಡು ನಂತರ ಹೋಗಿ ಪೂರ್ವ ವೀಕ್ಷಣೆ ಮತ್ತು ಅಂತಿಮ ಸಲ್ಲಿಕೆ ಕೇವಲ ಒಂದು ಬ್ಲೂ ಬಟನ್ ಒಂದು ಬಾಕ್ಸ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮಗೆ ಫೈನಲ್ ಪ್ರಿಂಟೌಟ್ ಬರುತ್ತೆ. ಅಲ್ಲಿ ಫೈನಲ್ ಪ್ರಿಂಟೌಟ್ ಅಲ್ಲಿ ಡೌನ್ಲೋಡ್ ಆಗದೇ ಇದ್ದರೆ ಇಲ್ಲಿ ನೀವು ಮೇಲೆ ಬರುವಂಥ ಪ್ರಿಂಟೌಟ್, ಇಲ್ಲಿ ಪ್ರಿಂಟ್ ಅಕ್ನಾಲಜ್ಮೆಂಟ್ ಅಂತ ಇದೆಯಲ್ಲ, ಇಲ್ಲಿ ಇಲ್ಲಿ ಕಾಣುತ್ತೆ ನೋಡಿ, ಥರ್ಡ್ ಆಪ್ಷನ್ ಪ್ರಿಂಟ್ ಅಕ್ನಾಲಜ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಫೈನಲ್ ಪ್ರಿಂಟೌಟನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವಿಷಯ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.